Ananth Nag sir ಜೊತೆ ನಿಮ್ಮ ಒಂದು ನಂಟು ಹೇಗಿದೆ, ಅವ್ರ ಜೊತೆ ನಿಮ್ಮ ಒಡನಾಟ ಹೇಗಿದೆ? ಆಮೇಲೆ ರೀಸೆಂಟಾಗಿ ಅವ್ರಿಗೆ ಪದ್ಮಭೂಷಣ ಸಹ ಬಂತು. ಆ್ಯಸ್ ಎ ಆ್ಯಕ್ಟರ್ ಆಗಿ ಎಷ್ಟು ಖುಷಿ?
ಅರೇ, ಅವರು ಹೀಸ್ ಒಂಥರ god of acting, definitely one of the greatest actors of Indian cinema. ನಿಜವಾಗ್ಲೂ ಅವರಿಗೆ ಈ ಮೂಲಕ I would like to ನೋಡಿದ್ರೆ ನಮಸ್ಕಾರ, ಕಂಗ್ರ್ಯಾಚುಲೇಷನ್ಸ್ ಹೇಳೋದು ಇಷ್ಟಪಡ್ತೀನಿ. ಅವರು ಅಂದರೆ ನಾನು ಮೊದಲು ಲಾಂಗ್ ಬ್ಯಾಕ್ ಒಂದು ಸೀರಿಯಲ್ ಗರ್ವ ಅಂತೇಳಿ ಸೀರಿಯಲ್, ಪ್ರಕಾಶ್ ಬೆಳವಾಡಿಯವರು ಡೈರೆಕ್ಟ್ ಮಾಡಿದ್ದ ಸೀರಿಯಲ್, ಅದರಲ್ಲಿ ಅವ್ರ ಜೊತೆಗೆ ಅವರ ಮಗನಾಗಿ ಮಾಡಿದ್ದೆ. ಸೊ ಆದಮೇಲೆ ಒಂದು ಫಿಲ್ಮ್ ಸ್ಟಂಬಲ್ ಅಂತೇಳಿ, ಅದಕ್ಕೆ ನ್ಯಾಷನಲ್ ಅವಾರ್ಡ್ ಕೂಡ ಬಂತದು. ಅದರಲ್ಲಿ ಕೂಡ ಅವರ ಮಗನಾಗಿ, ಅವರು ಮತ್ತು ಸುಹಾಸಿನಿ ಅವರ ಮಗನಾಗಿ ಮಾಡಿದ್ದೆ ನಾನು ಮತ್ತು MD Pallavi.
Okay,
So Ananth ಅವರು ನಿಜವಾಗ್ಲೂ ಎಷ್ಟು ಅದ್ಭುತವಾಗಿತ್ತು ನಮ್ಮ ಅಸೋಸಿಯೇಷನ್ ಅಂದರೆ, ಅವ್ರಿಗೆ ಅವರೊಂಥರ ನನ್ನನ್ನು ಅವರ ಮಗನಾಗೇ ಟ್ರೀಟ್ ಮಾಡ್ತಿದ್ರು ಆ ರೀತಿ. ಅಂದರೆ ಅಷ್ಟು ಒಳ್ಳೆಯ ಅಸೋಸಿಯೇಷನ್, ಅಷ್ಟು ಒಂದು ಖುಷಿ ಕೊಟ್ಟಿದೆ. ನಾವು ಆ ಸೀರಿಯಲ್ ಮಾಡಬೇಕಾದ್ರೆ he's really so good. ಅವರು ಆ್ಯಕ್ಟಿಂಗ್ ಮಾತ್ರ ಅಲ್ಲ, ಅವರ ಅಂದರೆ ಅಷ್ಟು ಒಂದು ನಮ್ಮ ಅಸೋಸಿಯೇಷನ್ ಅಷ್ಟು ಚೆನ್ನಾಗಿತ್ತು ನಿಜವಾಗ್ಲೂ. I miss that. ಈಗ
ಭೇಟಿ ಆಗಿಲ್ಲ ಮತ್ತೆ ಅವ್ರು.
ಆಮೇಲೆ ಸಿಕ್ಕಿದ್ರು ಒಂದು ಸರ್ತಿ, ನಾನು ಅದಾದಮೇಲೆ ಭೇಟಿ ಆಗಿಲ್ಲ. But he's a great personality, great, extremely.
Okay, ನಿಮ್ಗೆ ಇನ್ಸ್ಪೈರ್ ಅವರೇ ಅಂತಾನೆ ಅನ್ಕೋಬೋದು.
Of course, of course. ಅಷ್ಟು ಪ್ರಿಸಿಷನ್, ಅಷ್ಟು ಒಂದು ಒಂದು ಪಾತ್ರಕ್ಕೆ ಅದಕ್ಕೆ ಯಾವ ರೀತಿ ಅಂದರೆ ಅಷ್ಟು ಒಂದು ಫ್ರೀಯಾಗಿ ಆ ಪಾತ್ರದೊಳಗೆ ಹೋಗ್ತಾರೆ.
ಸೆಟಲ್ಡ್ ಆ್ಯಕ್ಟಿಂಗ್ ಆ್ಯಕ್ಚುಲಿ.
ಹೌದು, ಅದನ್ನು ಪ್ರತಿಯೊಬ್ಬರು ಕನೆಕ್ಟ್ ಆಗೋ ರೀತಿಯಲ್ಲಿ ಪಾತ್ರ ಮಾಡ್ತಾರೆ. ಸೊ I mean ಪ್ರತಿಯೊಬ್ಬ ಆ್ಯಕ್ಟ್ರಿಗೂ ಅವ್ರ ಇನ್ಸ್ಪಿರೇಷನ್ ಡೆಫಿನೆಟ್ಲಿ.
ಹಾಗೆ ಒಂದು ಚರ್ಚೆ ಅಂತ ತಗೊಳ್ಳೋಣ ಸರ್, ಇದು ಚರ್ಚೆ ಅಂತ ತಗೋತೀರಾ ಅಥವಾ ವಾಟ್ಸ್ your perspective, ಏನು ಅನ್ಸುತ್ತೆ? ಈಗ ಸಿನಿಮಾಗಳು ಅಂತ ಬಂದಾಗ ಸೆಟಲ್ಡ್ ಆ್ಯಕ್ಟಿಂಗ್ಗಿಂತ ಹೆಚ್ಚಾಗಿ ವೈಭವಪೂರಿತ ಆ್ಯಕ್ಟಿಂಗ್ಸ್ಗಳು ತುಂಬ ನೋಡ್ತೀವಿ ನಾವು. It's true, ಹೇಳೋಕ್ಕೂ ಆಗಲ್ಲ, ಹ್ಞೂ ಅನ್ನೋಕ್ಕೂ ಆಗಲ್ಲ, ಹ್ಞೂ ಅನ್ನೋಕ್ಕಾಗಲ್ಲ, ಆ ಥರ ಇದೆ. How you feel that subtle acting ಬೇಕಾ ಅಥವಾ ತುಂಬ ಕ್ರಿಯಲ್ ಆಗಿ ಆ್ಯಕ್ಟಿಂಗ್ ಅಂದರೆ ಏನು ಆ್ಯಕ್ಚುಲಿ, ಆಸ್ your point?
ನನಗೆ ಅದರ ಡಿಫ್ರೆನ್ಸ್ ಅಂತ ನನಗೆ ಗೊತ್ತಿಲ್ಲ. ಅಂದರೆ ಆ ಪಾತ್ರ ನೀವು ನೋಡಿದಾಗ ನಿಮಗೆ ಅದು ಒಪ್ಪಬೇಕು.
That is acting.
Okay.
Subtle ಆಗಿ ಮಾಡ್ತಾರೋ ಲೌಡಾಗಿ ಮಾಡ್ತಾರೋ is relative.
There.
ಅಂದರೆ ಈಗ ಲೌಡಾಗಿ ಮಾಡಿ ನಾನು ನಿಮಗೆ ಒಪ್ಪಿಸ್ತೀನಿ ಅಂದರೆ ಲೌಡಾಗಿ ಮಾಡ್ಬೋದು. ಅಂದರೆ ನೀನು ಅದನ್ನು ಅಷ್ಟು ಇದರಲ್ಲಿ ನಾನು ಆ ರೀತಿಯಲ್ಲಿ ಮಾಡ್ತೀನಿ ಆ್ಯಂಡ್ ನಿಮಗೆ ಅದು ಒಪ್ಪುತ್ತೆ ಅಂತಂತ ಆಗೋದಾದರೆ ಹಾಗೆ ಮಾಡ್ಬೋದು, ಅದರಲ್ಲಿ ತಪ್ಪೇನಿಲ್ಲ.
Aggressive. ಹ್ಮ್ ಹ್ಮ್.
ಸಟ್ಲಾಗಿರಬೇಕು ಅಂತಿಲ್ಲ, ಆ ಪಾತ್ರ ಹೇಗಿರಬೇಕು ಅದು ನಿಮಗೆ ಒಪ್ಪಬೇಕು, ಅದು ಮಾತ್ರ ನಾನು ಆ ರೀತಿಯಲ್ಲಿ ಮಾತ್ರ ನಾನು ನೋಡೋದಕ್ಕೆ ಇಷ್ಟಪಡ್ತೀನಿ ಹೊರತು ಅದು ಗ್ರ್ಯಾಂಡಾಗಿರುತ್ತೋ ಅಥವಾ ಅಂದರೆ ನೀವು ಈಗ ನೋಡಿ ಏನಾದರೂ ಒಂದು ಆ್ಯಕ್ಟ್ ಮಾಡ್ಬೇಕಾದ್ರೆ ಯಾಕೆ ಅಂತಂದರೆ ನೀವು ಹಾಗೆ ಹೇಳೋ ಅವಶ್ಯಕತೆ ಇಲ್ಲ ಅಂದಮೇಲೆ ಹೇಳೋದು ನೆಸೆಸಿಟಿ ಇಲ್ಲ.
ಪೌರಾಣಿಕ, ಹೌದು ಹೌದು ಹೌದು.
ಅಥವಾ ನೀವು ಆ ಕ್ಯಾರೆಕ್ಟರ್ ಹಾಗಿದ್ದವನು ಅಂತಂದವನು ಯಾಕೆ ಅಂತ ಹೇಳೋವಂಥವನೇ ಆಗಿದ್ದರೆ ಹಾಗೆ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್.
ಅವನು ಯಾಕೆ ಅಂತಂತಂದರೆ ಅದಕ್ಕೆ ಇರಲ್ಲ.
ಎಕ್ಸ್ಪ್ರೆಷನ್ ಹೌದು.
ಆ ಪಾತ್ರಕ್ಕೆ ಏನು ಇಂಪಾರ್ಟೆಂಟ್, ಅವನು ಆ ರೀತಿ ಇದ್ದರೆ ನಿಮಗೆ ಅದು ಮುಟ್ಟುತ್ತೆ ಅಂತಾದರೆ ಆ ರೀತಿ ಪರ್ಫಾರ್ಮ್ ಮಾಡಬೇಕು. ಸೊ ಸಟ್ಲು ಆಗಲಿ ಅಥವಾ ಗ್ರ್ಯಾಂಡಾಗಿ ಏನೋ what ever term ನೀವು ಯೂಸ್ ಮಾಡೋದು, ಆ ರೀತಿ ಬೇಕಿದ್ದರೆ ಮಾತ್ರ ಮಾಡಬೇಕು.
ಹ್ಮ್
ಸೊ ಎಲ್ಲದನ್ನೂ ಹಾಗೆ ಮಾಡೋದಕ್ಕೆ ಆಗೋದಿಲ್ಲ. ಪ್ರತಿಯೊಂದು ಪಾತ್ರನೂ ನೀನು ಅವು ಎಲ್ಲವೂ ಇದು ಮಾಡೋದಕ್ಕಾಗಲ್ಲ.
ಹ್ಮ್.
ಈಗ ಮಾಧವನ ಪಾತ್ರ ನಾನು ತೀರಾ
ಸೆಟಲ್ಡ್ ಆಗಿ ಮಾಡೋದು, ಹೌದು.
ಮಾಡಬೇಕಾದ್ರೆ ಬೇಕೆಂದರೆ ಆ ಪಾತ್ರಕ್ಕೆ ಅದು ಒಪ್ಪುತ್ತೆ, ಹಾಗೆ ಮಾಡಬೇಕಾಗತ್ತೆ. ನಾನು ಪ್ರತಿಯೊಂದು ಪಾತ್ರನೂ ನಾನು ಅದೇ ರೀತಿ ಮಾಡಿದ್ರೆ ಬೋರ್ ಆಗೋಕ್ಕೆ ಶುರು ಆಗುತ್ತೆ.
ಹ್ಮ್. ಸಪ್ಪೆ ಹೊಡೆಯೋದು.
ಹಾಂ, ಸೊ ಈಗ ನಾನು ಅದೇ ಹೇಳಿದಲ್ಲ, ಈಗ ಪರ್ವ ಮಾಡ್ತಾಯಿದ್ದೀನಿ, ಅದರಲ್ಲಿ ನಾನು ಅರ್ಜುನನ ಪಾತ್ರ ಮಾಡ್ತಾಯಿದ್ದೀನಿ.
ಓಕೆ.
ನಾನು ಅರ್ಜುನನ ಪಾತ್ರ ಮಾಡಿದಾಗಲೂ ನಾನು ಸಟ್ಲ್ಡಾಗೆ ಮಾಡಿದ್ರೆ ಆವಾಗ ಅದು ಮುಟ್ಟೋದಿಲ್ಲ.
ಹ್ಮ್. ಜನಗಳಿಗೆ ಕನೆಕ್ಟ್ ಆಗಲ್ಲ.
ಅಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡಬೇಕು ಅಲ್ಲಿ ಅದಕ್ಕೆ ತಕ್ಕಂಗೆ ಹೊಂದಬೇಕು. ಇಂಪಾರ್ಟೆಂಟ್ ಏನಂತಂದರೆ ನಾನು ಯಾವ ರೀತಿ ಪರ್ಫಾರ್ಮ್ ಮಾಡ್ತೀನಿ ಅದು ನಿಮಗೆ ಒಬ್ಬ ಆಡಿಯನ್ಸ್ ಆಗಿ ನಿಮಗೆ ಅದು ಒಪ್ಪುತ್ತಾ ಇದೆಯಾ, ನಿಮಗೆ ಮುಟ್ಟುತ್ತಾ?
ಹ್ಮ್ ಹ್ಮ್
ನಾನು ಮಾಡಿರುವ ಪರ್ಫಾರ್ಮೆನ್ಸಿಂದ ಈಗ ನೀವು 100 ಜನ ನೋಡ್ತಾ ಇದ್ದರೆ ಅದರಲ್ಲಿ ಅಟ್ಲೀಸ್ಟ್ ಒಂದು 70ರಿಂದ 80 ಜನರಷ್ಟು ಒಪ್ಪುವಷ್ಟಾದರೂ ಇರಬೇಕು.
ಹ್ಮ್ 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 ಹ್ಮ್
ಅಷ್ಟರ ಮಟ್ಟಿಗೆ ನಾನು ಮಾಡಬೇಕು. ನಾನು ಮಾಡುವ ಪಾತ್ರ ಬರೀ ಒಂದು 10 ಜನಕ್ಕೆ ಒಪ್ಪುತ್ತೆ, ಇನ್ನು 90 ಜನಕ್ಕೆ ಒಪ್ಪೋದಿಲ್ಲ ಅಂತಂದರೆ ಆಗ ನಾನು ರೀಚ್ ಆಗ್ತಿಲ್ಲ ಅಂತಾಯಿತು.
ಹ್ಮ್ ಹ್ಮ್. ಹೌದು.
ನಾನು ಅಟ್ಲೀಸ್ಟ್ ಒಂದು 70-80% ಜನರಿಗೆ ನಾನು ಮಾಡಿರುವ ಎಕ್ಸ್ಪ್ರೆಷನ್, ನಾನು ಮಾಡಿರುವ ಕ್ಯಾರೆಕ್ಟರ್ ನಿಮಗೆ ರೀಚ್ ಆಗ್ತಿದೆ ಅಂತಂದರೆ ಆಗ I am getting somewhere close or 50%, 60%, 50% ಮೇಲೆ.
ಹ್ಮ್ ಹ್ಮ್.
ಅದ್ಭುತ ಕಲಾವಿದ ಅಂತ ಯಾವಾಗ ಹೇಳ್ಸ್ಕೊಳ್ಳೋದು ಅಂದರೆ 100 ಜನಕ್ಕೆ ನೀವು ಮಾಡಿದ್ದ ಪಾತ್ರ ಮುಟ್ಟಿದೆ ಅಂತಂದಾಗ ಆಗ ಅದು ಅದ್ಭುತವಾಗಿ ಕಲಾವಿದ ಅಂತ ಅನಿಸುತ್ತೆ.
ಹೌದು. ಹ್ಮ್ ಹ್ಮ್ ಹ್ಮ್.
50% ಮೇಲೆ ಅಟ್ಲೀಸ್ಟ್ ನಾವು ರೀಚ್ ಆಗೋದಕ್ಕೆ ನಾವು ಪರ್ಫಾರ್ಮ್ ಮಾಡಬೇಕು. ಅದಕ್ಕೆ ನೀವು ಸಟ್ಲಾಗಿ ಮಾಡ್ತಿರೋ, ಗ್ರ್ಯಾಂಡ್ ಎಕ್ಸ್ಪ್ರೆಷನ್ಸಿಂದ ಮಾಡ್ತಿರೋ, it's dependent on that particular character ಅನಿಸುತ್ತೆ ನನಗೆ
ಓಕೆ. ಕ್ಯಾರೆಕ್ಟರ್ ಹೇಗಿರುತ್ತೆ ಆಗ ಪಾತ್ರ ನಿಭಾಯಿಸಿದ್ರೆ ಸಮಸ್ಯೆ ಇಲ್ಲ ಅಂತ.
ಅಷ್ಟೇ. ಕ್ಯಾರೆಕ್ಟರ್ ಹೇಗಿರುತ್ತೆ ಹಾಗೆ ನಿಭಾಯಿಸೋದು ಮಾತ್ರ ಅಲ್ಲ, ನಾನು ನಿಭಾಯಿಸೋ ರೀತಿ
ಹ್ಮ್
ಎಂಟೈರ್ ಫ್ರೇಮ್ ವರ್ಕಲ್ಲಿ ಫಿಟ್ ಆಗಬೇಕು. ನಾನು ಏನು ಚೌಕಟ್ಟಲ್ಲಿ ಫಿಟ್ ಆಗಬೇಕು ಅಂದರೆ, ನಾನೀಗ ಟೆಲಿವಿಷನ್ ಮಾಡ್ತಿದ್ರೆ, ಆ ಟೆಲಿವಿಷನ್ ಸೀರಿಯಲ್ ಮಾಡ್ತಿದ್ರೆ ನನ್ನ ಕ್ಯಾರೆಕ್ಟರ್ ಮಾತ್ರ ಅತಿರೇಕವಾಗಿ ಮಾಡೋದಾಗಲಿ, ನನ್ನ ಕ್ಯಾರೆಕ್ಟರ್ ಬೇರೆಯವರೆಲ್ಲ ಒಂದು ರೀತಿಯಲ್ಲಿ ಮಾಡ್ತಿದ್ದಾರೆ, ನಾನು ಮಾತ್ರ ಒಂದು ರೀತಿಯಲ್ಲಿ ಮಾಡ್ತೀನಿ, ಹಾಗೂ ಆಗಬಾರ್ದು.
ಓಕೆ. ಹ್ಮ್ ಹ್ಮ್ ಹ್ಮ್
ಒಂದು ಆ ಚೌಕಟ್ಟಲ್ಲಿ ಕೂತ್ಕೋಬೇಕು. ನಾನೊಂದು ನಾಟಕ ಮಾಡ್ತಿದ್ರೆ ಆ ಒಂದು ಜನರಿಗೆ ನೋಡಿದಾಗ ಆಭಾಸವಾಗಬಾರ್ದು. ನಾನು ನೋಡಿದ್ದು ಇವನು ಯಾರು ಇಲ್ಲಿ ಮಧ್ಯದಲ್ಲಿ ಎಲ್ಲಿಂದ ಬಂದ ಅಂತ ಅನಿಸ್ಬಾರ್ದು.
ಹೌದು. ಹ್ಮ್ ಹೌದು.
ಅವನ ಕ್ಯಾರೆಕ್ಟರ್ನ ಅವನು ಮಾಡ್ತಿದ್ದಾನೆ ಅಂತ ಅಂದರೆ ಅದೇ ಹೇಳಿದಲ್ಲ, ಈಗ ಅದ್ಭುತವಾದ ಫಿಲ್ಮ್ ಅಂತ ಯಾವಾಗ ಜನ ಹೇಳ್ತಾರಲ್ಲ, ಆವಾಗ ಅವರಿಗೆ ಕ್ಯಾಮ್ರಾ ವರ್ಕು, ಮ್ಯೂಸಿಕ್ಕು ಅವೆಲ್ಲ ಕಾಣಿಸಲ್ವಂತೆ.
ಕಲಾವಿದ ಅಷ್ಟೆ.
ಎಲ್ಲ ಅವರಿಗೆ ಕತೆ ಮಾತ್ರ ಕಾಣುತ್ತೆ.
ಹ್ಮ್ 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 ಹ್ಮ್
ಅವರಿಗೆ ಪರ್ಫಾರ್ಮೆನ್ಸು, ಕ್ಯಾಮ್ರಾ ವರ್ಕು, ಮ್ಯೂಸಿಕ್ಕು ಅದೆಲ್ಲ ಆಮೇಲೆ ಕೂತು ಯೋಚನೆ ಮಾಡಿದಾಗ ಬೇಕಿದ್ರೆ ಇದು ಮಾಡಬೇಕು, ಮಾಡಿದಾಗ ಬೇಕಿದ್ರೆ ಕಾಣಿಸ್ಬೇಕೇ ಹೊರತು ನೀವು ಸಿನಿಮಾ ನೋಡಬೇಕಾದ್ರೆ ನಿಮಗೆ ಕತೆ ಬಿಟ್ಟು ಬೇರೆ ಏನೂ ಕಾಣಿಸ್ಬಾರ್ದು.
ಡಿಕೋಡ್ ಮಾಡ್ಬೋದು. ಹ್ಮ್. ಕಥೆಯ ಬಗ್ಗೆ ತಿಳ್ಕೊಳ್ತಾ ಹೋಗ್ಬೇಕು.
ನಿಮಗೆ ಕ್ಯಾಮ್ರಾ ವರ್ಕ್ ಕಾಣಿಸ್ಬಾರ್ದು, ನಿಮಗೆ ಮ್ಯೂಸಿಕ್ ಕಾಣಿಸ್ಬಾರ್ದು, ನಿಮಗೆ ಆ್ಯಕ್ಟಿಂಗ್ ಕಾಣಿಸ್ಬಾರ್ದು, ಏನೂ ಕಾಣಿಸ್ಬಾರ್ದು. ಆಗ ಆ ಸಿನಿಮಾ ಚೆನ್ನಾಗಿದೆ ಅಂತ ಆಗುತ್ತೆ.
ಹ್ಮ್. ಓಕೆ. ಹ್ಮ್
ಯಾಕೆಂದರೆ ನೀವು ಕಥೆಯಲ್ಲಿ ನೀವು ತಲ್ಲೀನರಾಗಿರ್ತೀರಿ.
ಹ್ಮ್ ಹ್ಮ್ ಹ್ಮ್.
ನಿಮಗೆ ಒಬ್ಬೊಬ್ರು ಎದ್ದೆದ್ದು ಕಾಣ್ತಿರ್ತಾರೆ ಅಂತಂದರೆ ನಿಮಗೆ ಕತೆ ನೀವು ಅದರಲ್ಲಿ ಕಾನ್ಸಂಟ್ರೇಷನ್ ಹೊಟ್ಟೋಗಿರುತ್ತೆ.
ತಲೆಯಲ್ಲಿ.
ನಿಮಗೆ ಬರೀ ಕ್ಯಾಮ್ರಾ ವರ್ಕೇ ಕಾಣಿಸ್ತಿದೆ ಅಂತಂದರೆ ನಿಮ್ಮ ಕಥೆಯಲ್ಲಿ ಇಂಟ್ರೆಸ್ಟ್ ಹೊಟ್ಟೋಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಸೀಮ್ಲೆಸ್ ಆಗಿ ಒಂದು ಚೌಕಟ್ಟಲ್ಲಿ ಏನೇ ಮಾಡಿದ್ರು ಅದರಲ್ಲಿ ಇರಬೇಕು. ಅದು ಸಟ್ಲಾಗಿರುತ್ತೋ ಗ್ರ್ಯಾಂಡಾಗಿರುತ್ತೋ ಆ ಚೌಕಟ್ಟಲ್ಲಿ ಇರಬೇಕು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಅದರದ ಫ್ರೇಮ್ ವರ್ಕ್ ಏನಿದೆ ಅದರಲ್ಲಿ ಇದ್ದಾಗ ಯಾವ ರೀತಿ ಬೇಕಾದರೂ ಪಾತ್ರ ನಿರ್ವಹಿಸ್ಬೋದು ಅಂತ ನನಗನ್ಸುತ್ತೆ.
ಹ್ಮ್. ನಿರ್ವಹಿಸಿದ್ರೆ ಒಳ್ಳೇದು. ಬಟ್ ಅತಿರೇಕ ಅವಶ್ಯಕತೆ ಇದ್ದಾಗ ಅತಿರೇಕ ಇದ್ರೆ ಒಳ್ಳೇದು.
ಅದೇ ಅದರ ಪಾತ್ರದ ಅವಶ್ಯಕತೆ ಇದ್ದರೆ ಅದು ಜನರಿಗೆ ಒಪ್ಪುತ್ತೆ ಅಂದರೆ ಅತಿರೇಕವಾಗಿ ಮಾಡೋದು.
ಪಾತ್ರಕ್ಕೆ ಸಂಬಂಧ. ಹ್ಮ್. ಮಾಡಿದ್ರೆ ಒಳ್ಳೇದು.
ಎಷ್ಟೋ ಜನ ಈಗ ನಿಮಗೆ ಹಂಗೆ ಅನ್ಸ್ಬೋದು. ಈಗ ನರಸಿಂಹರಾಜು ಅವರು, ಅವರ ಈಗ ನೀವು ಕೂತ್ಕೊಂಡು ಅದನ್ನು ನೋಡಿದ್ರೆ ಅವರು ಅವರ ಮ್ಯಾನರಿಸಮ್ಸ್ ಎಲ್ಲ ಯಾವುದು ಸಟ್ಲಾಗಿರ್ತಿರ್ಲಿಲ್ಲ, ಎಲ್ಲ ತುಂಬ ಬಿಗ್ ಎಕ್ಸ್ಪ್ರೆಷನ್ಸ್ ಎಲ್ಲ ಕೊಡ್ತಿದ್ರು ಅವರು.
ಹ್ಮ್. ಹೌದು ಹೌದು.
ಬಟ್ ಆ ಎಕ್ಸ್ಪ್ರೆಷನ್ಸ್ ಅವ್ರು ಕೊಡ್ತಿದ್ದಿದ್ದು ಇವತ್ತಿಗೂ ಕೂತ್ಕೊಂಡು ನೋಡಿದ್ರೆ ನಿಮ್ಗೆ, ನೀವು ಅದನ್ನು ಡಿಕೋಡ್ ಮಾಡಿದ್ರೆ ಅವ್ರದ್ದು ಎಕ್ಸ್ಪ್ರೆಷನ್ಸು ತುಂಬ ಗ್ರ್ಯಾಂಡಾಗಿ ಏನೋ ತುಂಬ ಅತಿರೇಕವಾಗಿ ಮಾಡ್ತಿದ್ದಾರೆ ಅಂತ ನೀವು ಡಿಕೋಡ್ ಮಾಡಿದ್ರೆ ನಿಮ್ಗೆ ಅನಿಸ್ಬೋದು, ಅಥವಾ ಕಂಪೇರ್ ಮಾಡಿದ್ರೆ ನಿಮ್ಗೆ ಅನ್ನಿಸ್ಬೋದು ಹೊರತು, ಬಟ್ ಆ ಪಾತ್ರಕ್ಕೆ ಯಾವತ್ತೂ ಅವರು ಲೈನ್ ಕ್ರಾಸ್ ಮಾಡ್ತಿರಲಿಲ್ಲ.
ಹ್ಮ್ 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 ಹ್ಮ್
ಆ ಪಾತ್ರ ಏನು ಅವರು ಮಾಡ್ತಿದ್ರಲ್ಲ ಆ ಚೌಕಟ್ಟಲ್ಲೇ ಅವ್ರು ಇರ್ತಿದ್ರು.
ಹ್ಮ್ ಹ್ಮ್ ಹ್ಮ್.
ಅಷ್ಟು ನೀವು ಅವ್ರು ಎಷ್ಟೇ ನೀವು ಅವರು ಲೌಡಾಗಿ ಇದ್ರೂ ಕೂಡ ನಿಮಗೆ ಆ ಚೌಕಟ್ಟು ಮೀರಿ ಹೋಗ್ತಿರ್ಲಿಲ್ಲ ಅವರು.
ಬಾಡಿ ಲ್ಯಾಂಗ್ವೇಜ್. ಹ್ಮ್ ಹ್ಮ್ ಹ್ಮ್.
ಈಗ ಆ ಚೌಕಟ್ಟಲ್ಲಿ ಅವರು ಒಂದು ಅವರ ಪರ್ಫಾರ್ಮೆನ್ಸ್ ಇರ್ತಿತ್ತು. ನಿಮ್ಗೆ ಇವತ್ತಿಗೂ ಅವರು ನೋಡಿದ್ರೆ ಏನು ಆ್ಯಕ್ಟ್, ಏನು ಬ್ಯೂಟಿಫುಲ್.
ಹೌದು ಹೌದು.
ಪ್ರತಿಯೊಬ್ಬರು ನೋಡಿ ನೀವು. ಈಗ ರಾಜ್ಕುಮಾರ್
ಹ್ಮ್.
ಅವರು ಪಾತ್ರಗಳು ಮಾಡಿರೋದು ಎಂಥ ವೆರೈಟಿ, ಆ ಥರದ ವೆರೈಟಿ ಪ್ರಪಂಚದಲ್ಲಿ ಯಾರೂ ಮಾಡಿರಲಿಕ್ಕಿಲ್ಲ ಅಂಥ ವೆರೈಟಿ.
ಹೌದು. ಅದೇ ಹೇಳ್ತಾರಲ್ಲ ಸರ್, ಆಡು ಮುಟ್ಟದ ಇಲ್ಲ, ವರನಟ ರಾಜ್ಕುಮಾರ್ ಮಾಡಿದಂತಹ ಪಾತ್ರಗಳಿಲ್ಲ ಅಂತ.
ಮಾಡಿರೋ ಇದು ಇಲ್ಲ, ನಿಜವಾಗ್ಲೂ ಅವರು ಇವಾಗ ನೀವು ಅವರು ಮಾಡಿರುವ ಪಾತ್ರಗಳಲ್ಲಿ ಯಾರು ಸಟಲ್ ಯಾವುದು ಯಾವುದು ಇದು ಅಂತ ನೀವು ಹೇಳೋಕ್ಕಾಗತ್ತೆ. ಆ ಪಾತ್ರಕ್ಕೆ ತಕ್ಕಂಗೆ ಅವರು ಪರ್ಫಾರ್ಮ್ ಮಾಡ್ತಾ ಹೋಗಿದ್ದಾರೆ ಅಂತ ಗ್ರೇಟ್ ಆ್ಯಕ್ಟರ್ಸ್.
ಹೌದು,
ಅದೇ ಹೇಳಿದಲ್ಲ ನಾನು ಏನಕ್ಕೆ ನರಸಿಂಹರಾಜ್ ಅವರ ಎಕ್ಸಾಂಪಲ್ ಕೊಟ್ಟೆ ಅಂತಂದರೆ, ನೀವು ಅವರು ಅಷ್ಟು ಏನೋ ಏನೋ ಏನು ಹೇಳ್ತಾರೆ ಎಕ್ಸಾಜುರೇಟೆಡ್ ಆಗಿ ಅಂತ ಅನಿಸಿದ್ರು ಕೂಡ ಆ ಪಾತ್ರಕ್ಕೆ ಕರೆಕ್ಟಾಗಿದೆ ಅದು.
ಆ್ಯಕ್ಟಿಂಗ್.
ಆ ಪಾತ್ರವನ್ನು ಆ ಚೌಕಟ್ಟಲ್ಲೇ ಅವರ ಪರ್ಫಾರ್ಮೆನ್ಸ್.
ಹ್ಮ್
ಸೊ ನಿಮಗೆ ಮುಟ್ಟಿದೆ ಅಲ್ವಾ?
ಹೌದು ಹೌದು
ಅವರ ಅದು ಎಕ್ಸಾಜುರೇಟೆಡ್ ಅಂತ ನೀವು ಡಿಕೋಡ್ ಮಾಡಿ ಹೇಳಿದ್ರು ಕೂಡ ಆಡಿಯನ್ಸ್ಗೆ ಮುಟ್ಟಿದೆ. ಆಡಿಯನ್ಸ್ಗೆ ಅವರು ಯಾವತ್ತೂ ಜೆನ್ಯೂನ್ ಆಗಿಲ್ಲ ಅಥವಾ ಇನ್ಸಿನ್ಸಿಯರ್ ಆಗಿ ಪರ್ಫಾರ್ಮ್ ಮಾಡಿದ್ದಾರೆ ಅಥವಾ ಸುಮ್ಮನೆ ಆ್ಯಕ್ಟಿಂಗ್ ಮಾಡ್ತಿದ್ದಾರೆ ಅಂತ ಯಾವತ್ತೂ ಅನಿಸಿಲ್ಲ. ಅವರು ಆ ಪಾತ್ರವಾಗೇ ಇದ್ದಾರೆ.
ಹೌದು.
ಸೊ ಹಾಗೆ ಆ ಪಾತ್ರಕ್ಕೆ ಏನು ಬೇಕೋ ಹಾಗಿರ್ಬೇಕು. ಅದ್ರಲ್ಲಿ ಸಟ್ಲ್ ಆಗಿರ್ಬೋದು ಅಥವಾ ಗ್ರ್ಯಾಂಡ್ ಆಗಿರ್ಬೋದು, ಎಕ್ಸಾಜುರೇಟೆಡ್ ಇರ್ಬೋದು. It is
okay, ಈಗ ಒಂದು ನಾರ್ಮಲ್ ಒಂದು ಜನರಲ್ ಕ್ವಶನ್, ಒಂದು ಗಾಸಿಪ್ ಕ್ವಶನ್ ಅಂತಲೂ ಹೇಳ್ಬೋದು. ಅಥವಾ ಈಗ ತುಂಬ ಓಡ್ತಿರುವಂಥದ್ದು ನ್ಯೂಸ್ ಚಾನೆಲ್ಗಳಲ್ಲಿ ಸೀರಿಯಲ್ಗಳ ಬಗ್ಗೆ ಮತ್ತು ಸಿನಿಮಾಗಳ ಬಗ್ಗೆ, ಹೀರೋಯಿನ್ಸ್ಗಳ ಬಗ್ಗೆ ನೆಗೆಟಿವ್ ಕಮೆಂಟ್ಸ್ಗಳು ಬರ್ತಾ ಇದೆ ಹೆಚ್ಚಾಗಿ. ನೀವು ನೋಡಿರ್ಬೇಕಾದ್ರೆ, ನೀವು ನಿಮ್ಮ ಒಂದು ಸೀರಿಯಲ್ ಚೌಕಟ್ಟಿನಲ್ಲಿ ನೋಡಬೇಕಾದ್ರೆ ಕಮಿಟ್ಮೆಂಟ್ ಆದ್ರೇ ಹೀರೋಯಿನ್ ಮಾಡ್ಕೋತಾರೆ, ಈ ಥರದ ಕೆಲವೊಂದು ಮಾತುಗಳು ಕೇಳಿ ಬರ್ತಾ ಇದೆ. ಆ್ಯಸ್ ಎ ಮೇಲ್ ಆರ್ಟಿಸ್ಟ್ ಆಗಿ ನಿಮಗೆ commitment means ಇವಾಗ ಅವ್ರ ಜೊತೆ ಇರಬೇಕು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಡೇಟ್ಗೆ ಹೋಗಬೇಕು, ಈ ಥರ ಒಂದು ಮಾತುಗಳು ತುಂಬ ಕೇಳಿ ಬರ್ತಿದೆ.
commitment
ಕೆಲವೊಂದು ಹೀರೋಯಿನ್ಸ್ಗಳು ಅದ್ರ ಬಗ್ಗೆ ಮಾತಾಡಿದ್ದಾರೆ, ನಾಟ್ ಒಂದು ಡೈರೆಕ್ಟಾಗಲ್ಲ ಬಟ್ ಇಂಡೈರೆಕ್ಟಾಗಿ ಮಾತಾಡಿದ್ದಾರೆ. ಆ ಒಂದು ಏನು ಹೇಳ್ತಾರೆ ನ್ಯೂಸ್ ಬಗ್ಗೆ ಮಾತಾಡೋದಾದರೆ ಆಸ್ ಎ ಮೇಲ್ ಕ್ಯಾರೆಕ್ಟರ್ ಆಗಿ ನೀವು ಸೀರಿಯಲಲ್ಲಿ ಇದ್ದೀರಿ ಮತ್ತು ಸಿನಿಮಾಗಳಲ್ಲಿ ಕೂಡ ಆ್ಯಕ್ಟ್ ಮಾಡ್ತಿದ್ದೀರಿ, ನೋಡೋದಾದರೆ ಏನು ಇದು ಸರಿ ಅನಿಸುತ್ತಾ? ಅದು ಕನ್ನಡ ಸಿನಿಮಾಗಳ ಬಗ್ಗೆ, ಆರ್ಟಿಸ್ಟ್ ಆ್ಯಕ್ಟ್ರೆಸಸ್ ಬಗ್ಗೆ ಹೇಳೋದಾದರೆ.
ನೋಡಿ, ಈಗ ಅಡ್ವಾಂಟೇಜ್ ತಗೊಳ್ಳೋರು ಈ ಇಂಡಸ್ಟ್ರಿಲಲ್ಲ, ಪ್ರತಿ ಇಂಡಸ್ಟ್ರಿಲೂ ಇದ್ದಾರೆ.
ಹೌದು.
ಇಲ್ಲಿ ವಿಸಿಬಲ್, ನೀವು ರೆಕಗ್ನೈಸಬಲ್ ಫೇಸ್ ಅಂದ ತಕ್ಷಣ ಅದರಿಂದ ನ್ಯೂಸ್ ಆಗುತ್ತೆ.
ಹ್ಮ್
ಸೊ ಜನ ನ್ಯೂಸ್ ಮಾಡೋದಕ್ಕೆ ಇಷ್ಟಪಡ್ತಾರೆ. ಅಡ್ವಾಂಟೇಜ್ ತಗೊಳ್ಳೋರು ಫಿಲ್ಮ್ ಇಂಡಸ್ಟ್ರಿ ಅಲ್ಲ, ಪ್ರತಿ ಒಂದು ಏರಿಯಾ ಆಫ್ ವರ್ಕಲ್ಲೂ ಅಡ್ವಾಂಟೇಜ್ ತಗೊಳ್ಳೋರು ಇದ್ದೇ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಕೆಲವರು ಕಾಣಿಸ್ತಾರೆ, ಕೆಲವರು ಕಾಣಿಸೋದಿಲ್ಲ. ಅದು ಅವರು ಅಡ್ವಾಂಟೇಜ್, ನೀವು ಅದಕ್ಕೆ ಅವ್ರಿಗೆ ಎನ್ಕರೇಜ್ ಮಾಡಿದಷ್ಟು ಜನ ಅಡ್ವಾಂಟೇಜ್ ತಗೊಳ್ಳೋರು ಇದ್ದೇ ಇರ್ತಾರೆ.
ಹ್ಮ್ ಹ್ಮ್
ಈಗ ಕಾಂಪಿಟೇಷನ್ನು ಹಂಗಾಗೋಗಿದೆ, ಎಲ್ಲರಿಗೂ ಲೈಮ್ ಲೈಟ್ ಬೇಕು, ಎಲ್ಲರೂ ಕಾಣಿಸ್ಕೋಬೇಕು ಅಂದಾಗ ಅದಕ್ಕೆ ಸಪೋರ್ಟ್ ಮಾಡೋರು ಅಷ್ಟು ಜನ ಇರ್ತಾರೆ, ಅದಕ್ಕೆ ಓಕೆ ಅಂತ ಹೇಳೋರು ಒಂದಷ್ಟು ಜನ ಇರ್ತಾರೆ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಆ ಆ್ಯಂಗಲಲ್ಲಿ ಯೋಚನೆ ಮಾಡೋರು ಕೂಡ ಹಾಗೆ ಬೆಳೀತಾರೆ ಈಗ.
ಹ್ಮ್ ಹ್ಮ್ ಹ್ಮ್
ಸೊ ತಪ್ಪು, ಡೆಫಿನೆಟ್ಲಿ ತಪ್ಪು, ಅದು ಅದ್ರ ಬಗ್ಗೆ ಇಲ್ಲ.
ಹ್ಮ್
ಬಟ್ ಅದೇನಾಗುತ್ತೆ ಅಂತಂದರೆ, ಹಾಗೆ ಎನ್ಕರೇಜ್ ಮಾಡೋರು ಒಂದಷ್ಟು ಜನ ಇರ್ತಾರೆ, ಹಾಗಾಗಿ ಇಲ್ಲಿ ಕೇಳೋರು ಕೂಡ ಅಷ್ಟೇ ಜನ ಬೆಳೀತಾ ಇರ್ತಾರೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಸೊ ಈಗ ನೀವು ಕಾಂಪಿಟೇಷನ್ ಇದ್ದಾಗ ಅವರು ಜನ ಯೋಚನೆ ಮಾಡ್ತಾರೆ, ಅದರಿಂದ ನನಗೇನು ಬೆನಿಫಿಟ್ ಅಂತ ಯೋಚನೆ ಮಾಡ್ತಾರೆ.
ಹ್ಮ್ ಹ್ಮ್
ಸೊ they will seek ಇದು, ಅದಕ್ಕೆ ಒಪ್ಪುವಂಥವ್ರು ಒಂದಷ್ಟು ಜನ ಇರ್ತಾರೆ, ಕೆಲವರು ಆಗೋದಿಲ್ಲ ಅಂತ ಇರ್ತಾರೆ.
ಹ್ಮ್ ಹ್ಮ್.
So that is a unfortunate. ನಮ್ಮ ಇಂಡಸ್ಟ್ರಿಯಲ್ಲಿ ಆ ಥರದ್ದು it's very unfortunate. ಇದು ಎಲ್ಲ ರೀತಿಯಲ್ಲೂ ಏನೋ favouritism because of that and things like that ಬೆಳೆಯೋದು it's unfortunate. ಎಷ್ಟೋ ಜನ ಟ್ಯಾಲೆಂಟೆಡ್ ಕಲಾವಿದರ ಅವಕಾಶ ಹೊಟ್ಟೋಗುತ್ತೆ ಇದರಿಂದ.
ಹೌದು
ಈಗ ನಿಮ್ಮ ಈ ನೆಪಟಿಸಮ್ ಅಂತೇನು ಹೇಳ್ತಾರೆ, ಅದರಿಂದಲೂ ಅಷ್ಟೇ ಎಷ್ಟೋ ಜನರ ಅವಕಾಶಗಳು ಹೊಟ್ಟೋಗುತ್ತೆ.
ಹೌದು, ಅವಕಾಶ.
ಎಷ್ಟೋ ಜನರ ಟ್ಯಾಲೆಂಟೆಡ್ ಇದು, ಎಷ್ಟೋ ಜನ ಟ್ಯಾಲೆಂಟೆಡ್ ಈ ಥರ ನೀವು ಒಂದು ಚಾನ್ಸ್ ಕೇಳಿದಾಗ ನಿಮಗೆ ಈ ರೀತಿ ಏನೋ ರಿಕ್ವೆಸ್ಟ್ಗಳು ಬಂದಾಗ ಅವ್ರಿಗೆ ಯಾಕಪ್ಪ ಬೇಕು ಅಂತ ಹೊಟ್ಟೋಗ್ತಾರೆ. ನೀವು ಎಷ್ಟೋ ಜನ ನಮ್ಮ it's a loss, ನಮ್ಮ ಇಂಡಸ್ಟ್ರಿಗೆ ಅದು ಲಾಸ್.
ಹೌದು. ಹ್ಮ್ ಹ್ಮ್ ಹ್ಮ್
ನಮ್ಮ ಒಳ್ಳೊಳ್ಳೆ ಆರ್ಟಿಸ್ಟ್ಗಳನ್ನು ಕಳ್ಕೊಳ್ಳೋದು ಈ ಮೂಲಕ ಯಾಕಂದರೆ ಎಲ್ಲೇ ಯಾವುದೇ ಬಾಗಿಲು ತಟ್ಟಿದ್ರು ಅವರು ನನಗೇನು ಅದರಿಂದ ಬೆನಿಫಿಟ್ ಅಂತ ನೋಡ್ಕೋತಿರ್ತಾರೆ.
ಹ್ಮ್. ಹೌದು ಹೌದು.
ಸೊ ಹಾಗಾಗಿ ಅವರು ಬೇಡವೇ ಬೇಡ, ಇದು ನನಗೆ ಸವಾಸನೆ ಬೇಡ ಅಂತೇಳಿ ಹೊರಟೋಗ್ತಾರೆ. It's unfortunate, ಏನು ಮಾಡೋದು ಅದು. ಇಟ್ಸ್ ಇದು ಮುಂಚೆಯಿಂದನೂ ಇರೋದೇ ಇದು.
ಹ್ಮ್ ಹ್ಮ್.
That is encourage ಮಾಡೋರು ಇರೋವರೆಗೂ ನಡೀತಾನೆ ಇರುತ್ತೆ.
ಇದನ್ನೆಲ್ಲ ನೋ ಕಮೆಂಟ್ಸ್ ಆನ್ that ಅಂತ.
ಅಲ್ಲ, that is there, that is very much there, like in like every industry. ಅದೇ ಹೇಳಿದ್ರೆ there are people who are encouraging it and there are people who are taking advantage of it.
Yes.
So that is there. So it should not happen, ಅದಾಗಬಾರ್ದು. But ಹೇಗೆ ಕಂಟ್ರೋಲ್ ಮಾಡ್ತೀರಿ, ಯಾರನ್ನು ಕಂಟ್ರೋಲ್ ಮಾಡ್ತೀರಿ, ಎಲ್ಲಿ ಕಂಟ್ರೋಲ್ ಮಾಡ್ತೀರಿ ನೀವು? That is the big question. Who is going to control, how will it control? So you can't say that is.
No answer.